Raghav Sharma ಪತ್ರಕರ್ತರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ರಾಘವ್ ಶರ್ಮಾ ಬಿಹಾರದ ತುಂಬಾ ಓಡಾಡಿ ಇದರ ವರದಿಯನ್ನ ಮಾಡಿದ್ರು. ಅವರಿಂದ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಈ ರಿಸಲ್ಟ್ ಅನ್ನು ಡೆಸಿಮೇಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ರಾಘವ್, ಗ್ರೌಂಡ್ ಲೆವೆಲ್ನಲ್ಲಿ ಇದು ಕಾಣಿಸ್ತಾ ಇತ್ತಾ? ಈ ವೇವ್ ಕಾಣಿಸ್ತಾ ಇತ್ತಾ?
ನಮಸ್ಕಾರ ಅಜಿತ್ ಅವರೇ.
ನಮಸ್ತೆ ನಮಸ್ತೆ.
ನಾನು ಸುಮಾರು ಒಂದು ಹದಿನೈದರಿಂದ ಹದಿನಾರು ದಿವಸ ಬಿಹಾರದಲ್ಲಿ ಪ್ರವಾಸ ಮಾಡಿದ್ದೆ.
ಹ್ಮ್
ಆ ನನಗೆ ನಾನು ನಾನು ಅದನ್ನ ನನ್ನ ಲೇಖನಗಳಲ್ಲಿ ಕೂಡ ಬರೆದಿದ್ದೆ. ನನಗೆ ಅಲ್ಲಿ ಎಲ್ಲೂ ಕೂಡ ಆಡಳಿತ ವಿರೋಧಿ ಅಲೆ ಕಾಣ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸರ್ಕಾರದ ವಿರುದ್ಧ ಜನರು ಬಂಡೆದ್ದಿದ್ದಾರೆ, ನಮಗೆ ಹೊಸ ಸರ್ಕಾರ ಬೇಕು ಅನ್ನೋ ಒಂದು ಮಾತುಗಳು ಅಲ್ಲಿ ಕೇಳಿ ಬರ್ತಿರ್ಲಿಲ್ಲ. ಇವನ್ ಆರ್ ಜೆ ಡಿಯನ್ನ ಸಪೋರ್ಟ್ ಮಾಡ್ತಿರುವಂತ ವ್ಯಕ್ತಿಗಳು ತೇಜಸ್ವಿ ಯಾದವ್ ನಾಯಕರಾಗ್ಬೇಕು, ತೇಜಸ್ವಿ ಆ ಹೊಸ ಮುಖ್ಯಮಂತ್ರಿ ಬರ್ಬೇಕು ಅಂತ ಹೇಳಿದ್ರು.
ಓಕೆ ಓಕೆ
ಆದ್ರೆ ನಾನು ಹೆಚ್ಚು ಗ್ರಾಮೀಣ ಇಲಾಖೆಗಳಿಗೆ ಅಲ್ಲಿ ಹೋಗಿ, ಗ್ರಾಮೀಣ ಭಾಗಗಳಿಗೆ ಹೋಗಿ ಅಲ್ಲಿ ಮಹಿಳೆಯರ ಜೊತೆಗೆ ಮತ್ತೆ ಹೆಚ್ಚು ಬಡವರ ಜೊತೆಗೆ ಮಾತನಾಡಿದಂಥದ್ದು.
ಹ್ಮ್
ನಾನು ಪಕ್ಷಗಳ ಕಚೇರಿಗೆ ಭೇಟಿ ನೀಡಿದ್ದು ಕಡಿಮೆ, ಜನರ ಜೊತೆಗೆ ಹೆಚ್ಚು ಮಾತಾಡಿದ್ದೆ.
ಓಕೆ ಓಕೆ ಹ್ಮ್
ಅವ್ರು ಯಾರು ಕೂಡ ಯಾರು ಕೂಡ ನಿತೀಶ್ ಕುಮಾರ್ ಅವ್ರ ವಿರುದ್ಧ ನೆಗೆಟಿವ್ ಮಾತಾಡೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಿತೀಶ್ ಕುಮಾರ್ ನಾನು ಫಸ್ಟ್ ಅವರ ಫಸ್ಟ್ ಓಪನ್ ಅಪ್ ಆಗುದಿಲ್ಲ. ನೀವು ಯಾರ ಜೊತೆಗಿದ್ದೀರಿ ಅಂತ ಕೇಳಿದಾಗ ಫಸ್ಟ್ ಓಪನ್ ಅಪ್ ಆಗೋದಿಲ್ಲ.
ಓಕೆ
ಜೋ ಜಿಸ್ಕಾ ಚಲ್ ರಹಾ ಉಸ್ಕೆ ಸಾಥ್ ದೇಖೆಂಗೆ, ಜಿಸ್ಕಾ ಚಲೇಗಾ ಉಸ್ಕಾ ಹಿ ಚಲೇಗಾ. ಸೊ ಆ ತರ ಹಾರ್ಸಿ ಬಿಡುವಂತ ಆನ್ಸರ್ಗಳನ್ನ ಕೊಡ್ತಾರೆ. ಬಟ್ ನಾವು ಅವರ ಮನಸ್ಸೊಳಗೆ ಹೋಗ್ಬೇಕು, ಸ್ವಲ್ಪ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಆವಾಗ ಹೇಳ್ತಾರೆ, ಆಯ್ತು ಸರಿ, ನೀವು ಇದನ್ನ ಕೊನೆಗೆ ಹೇಳಿ ಯಾರ ಜೊತೆಗೆ ಹೋಗ್ತೀರಿ ನೀವು ಈ ಚುನಾವಣೆಯಲ್ಲಿ ಅಂತ ಹೇಳಿದಾಗ, ನಿತೀಶ್ ಕಾ ಚಲ್ ರಹಾ ಉಸ್ಕೆ ಸಾಥ್ ಹಿ ಹಮ್ಕೋ ಚಲ್ನಾ ಪಡೇಗಾ ಸಾಬ್ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣವನ್ನು ಹೇಳ್ತಾರೆ.
ಓಕೆ
ಒಂದು ಆ ಒಂದು ಈ ಚುನಾವಣೆಯಲ್ಲಿ ಹೆಚ್ಚು ನನ್ನ ಪ್ರಕಾರ ವರ್ಕೌಟ್ ಆಗಿರೋದೇನು ಅಂತ ಹೇಳಿದ್ರೆ, ಈ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಅಡಿಯಲ್ಲಿ ಜೀವಿಕಾ ದೀದಿಗಳು ಅಂತ ಏನಿದ್ದಾರೆ, ಈ ಕರ್ನಾಟಕದಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರು ಇರ್ತಾರಲ್ಲ, ಹಾಗೆ ಅಲ್ಲಿ ಜೀವಿಕಾ ಅಂತ ಹೇಳುದು ಸ್ಕೀಮ್, ಅವ್ರಿಗೆ ಮಹಿಳೆಯರಿಗೆ ಜೀವಿಕಾ ದೀದಿಗಳು ಅಂತ ಹೇಳ್ತಾರೆ ಸೋದರಿಯರು.
ಹ್ಮ್ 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 ಓಕೆ ಓಕೆ
ಒಂದು ಕೋಟಿಯ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿ ಎರಡು ಚುನಾವಣೆ ಘೋಷಣೆಯ ಎರಡು ವಾರಕ್ಕೆ ಮುನ್ನ ಹಾಕಿದ್ದಾರೆ.
ಏ ತಿಳ್ಕಳಿ.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಈ ಹತ್ತು ಸಾವಿರ ಕೊಟ್ರೆ ಅದೇನು ದೊಡ್ಡ ವಿಷಯ ಆಗ್ಲಿಕ್ಕಿಲ್ಲ ಬಹುಶಃ. ಕರ್ನಾಟಕ ನಾವು ಬಿಹಾರಕ್ಕೆ ಕಂಪೇರ್ ಮಾಡಿ ನೋಡಿದ್ರೆ, ಅಂದ್ರೆ ಬಿಹಾರದಲ್ಲಿ ನೀವು ಈ ಹತ್ತು ಸಾವಿರ ಕೊಟ್ರೆ ಅದು ಐವತ್ತರಿಂದ ಅರವತ್ತು ಸಾವಿರಕ್ಕೆ ಸಮ ಸರ್ ಅದು.
ಎಸ್ ಎಸ್
ಸೊ ಹಾಗಾಗಿ ಹತ್ತು ಸಾವಿರ ಹಾಕಿರೋದು ಅವರ ಜೀವನದಲ್ಲಿ ಬಹಳ ಪರಿಣಾಮ ಬೀರಿದೆ, ಬದಲಾವಣೆಗೆ ಕಾರಣ ಆಗಿದೆ. ಈ ಹತ್ತು ಸಾವಿರ ರೂಪಾಯಿ ಹಾಕಿರೋದು ಆ ಮಹಿಳೆಯ ವೋಟರನ್ನ ಆ ಎನ್ ಡಿ ಎ ಕಡೆ ಶಿಫ್ಟ್ ಮಾಡಿರೋ ಜೊತೆಗೆ ಅವರ ಪತಿ ಮತ್ತೆ ಅವರ ಫ್ಯಾಮಿಲಿ ಅವರು ಕೂಡ ಶಿಫ್ಟ್ ಆಗಿದ್ದಾರೆ. ಅದು ಈ ರಿಸಲ್ಟ್ ಅಲ್ಲಿ ಕಂಡಿರೋದು ನನಗೆ ಅನ್ಸಿರೋ ಪ್ರಕಾರ.
ಓಕೆ
ನಾನು ಆಮೇಲೆ ಯಾಕೆ ಹತ್ತು ಸಾವಿರ ಮುಖ್ಯ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತೇನೆ. ಇಂಥ ಎಕ್ಸಾಂಪಲ್ ಸುಮಾರು ಸಿಗ್ಬೋದು. ನಾನು ಬೋರೆ ಅನ್ನೋ ಒಂದು ಗೋಪಾಲ್ಗಂಜ್ ಜಿಲ್ಲೆಯ ವಿಧಾನ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಒಂದು ತೀರಾ ಹಿಂದುಳಿದ ವರ್ಗದ ಒಂದು ಯಾವ ಜಾತಿ ಅಂತ ನೆನಪಾಗ್ತಿಲ್ಲ, ಅವರ ಮನೆಗೆ ಹೋಗಿದ್ದೆ. ಅವ್ರು ಕೇಳಿದೆ ನಾನೊಂದು ಮಹಿಳೆ ಹತ್ರ, ಆ ಹತ್ತು ಸಾವಿರ ಬಂದಿದೆಯಲ್ಲ ಅಂತ ಹೇಳಿ.
ಹ್ಮ್
ಹತ್ತು ಸಾವಿರ ಬಂದಿದೆ, ಏನ್ ಮಾಡಿದ್ ಏನ್ ಮಾಡ್ಬೇಕು ಅಂತ ಇದ್ದಿ ಅಂತ ಕೇಳಿದೆ.
ಹಾ
ನೋಡಿ ಸರ್, ನನಗೆ ಈಗ ಹತ್ತು ಸಾವಿರ ಸಿಕ್ಕಿದೆ, ನನಗೆ ಅರ್ಜೆಂಟ್ ಆಗಿ ಒಂದು ಇದು ಫ್ರಿಡ್ಜ್ ಹಾಕ್ಬೇಕಾಗಿದೆ, ನನ್ನ ಹತ್ರ ದುಡ್ಡಿರ್ಲಿಲ್ಲ. ನಿತೀಶ್ ಕುಮಾರ್ ಅವರು ಹತ್ತು ಸಾವಿರ ಕೊಟ್ಟಿದ್ದಾರೆ, ನನ್ನ ಹತ್ರ ಒಂದು ಸಂಗ್ರಹ ಮಾಡಿದಂತ ಒಂದಿಷ್ಟು ದುಡ್ಡು ಇದೆ, ನಾನು ಅದನ್ನ ಸೇರಿಸಿ ಫಸ್ಟ್ ಮೊದಲಿಗೆ ಒಂದು ಫ್ರಿಡ್ಜ್ ತಗೊಳ್ಬೇಕು. ಅವಳು ಸಣ್ಣ ಒಂದು ಕಿರಾಣಿ ಅಂಗಡಿ ಹಾಕಿರೋದಲ್ಲಿ, ಕಿರಾಣಿ ಅಂಗಡಿ ಹಾಕಿದವಳಿಗೆ ತನ್ನ ಅಂಗಡಿಯನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಈಗ ಇನ್ನೇನು ಇನ್ನೇನು ಮತ್ತೆ ಮಳೆ ಚಳಿಗಾಲ ಮುಗ್ದು ಬೇಸ್ ಬೇಸ್ ಹಾ ಬೇಸ್ ಬೇಸಿಗೆ ಎಲ್ಲ ಬರುತ್ತೆ, ಜನ ಬರ್ತಾರೆ ಹಳ್ಳಿಯವರೇ, ಅವ್ರಿಗೆ ಜ್ಯೂಸು ಗೀಸು ಕೊಡಕ್ಕೆಲ್ಲ ಬೇಕಾಗುತ್ತೆ.
ಅಂದ್ರೆ ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಮಾರಕ್ಕಾಗತ್ತೆ ಅನ್ನೋ ಥರ.
ಸೊ ಆ ಹತ್ತು ಸಾವಿರ ಅವರು ಪಾಸಿಟಿವ್ ಆಗಿ ನೋಡಿದ್ದಾರೆ, ಮತ್ತೆ ನನ್ನ ಕಸ್ಟಮರ್ಸ್ ಇನ್ನು ಜಾಸ್ತಿ ಆಗುತ್ತೆ ಆಗ್ತಾರೆ ಅಂತ ಹೇಳಿ. ಸೊ ಪಕ್ಕದಲ್ಲಿದ್ದಂತಹ ಇನ್ನೊಂದು ಅಂಗಡಿಗೆ ಹೋದೆ. ಅವಳು ಇನ್ನು ಅವಳಿಗಿಂತ ಸಣ್ಣ ಕಿರಾಣಿ ಅಂಗಡಿ.
ಹ್ಮ್ ಹ್ಮ್
ಅವಳು ಅವಳ ಹತ್ರ ನಾನು ಕೇಳಿದೆ, ಆ ನಿನಗೆ ಹತ್ತು ಸಾವಿರ ಬಂದಿದ್ಯಾ ಅಂತ. ಇಲ್ಲ, ನನಗೆ ಹತ್ತು ಸಾವಿರ ಬಂದಿಲ್ಲ, ಬಟ್ ನಾನು ಜೀವಿಕಾ ದೀದಿ ಜೀವಿಕ ನಾನು ಕೂಡ ಜೀವಿಕಾ ದೀದಿನೇ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತೆ, ಬಟ್ ನನಗೆ ಹತ್ತು ಸಾವಿರ ಸರ್ಕಾರ ಬಂದ ಮೇಲೆ ಬರುತ್ತೆ ಅಂತ ಅವಳೇ ಹೇಳಿದ್ದು.
ಹ್ಮ್
ಆಯ್ತು, ನೀ ಆಪ್ ಕಿಸ್ಕೆ ಸಾಥ್ ಅಂತ ಹೇಳಿ, ಹಮ್ ತೋ ಮೋದಿಜಿಗೆ ಸಾಥ್ ಅಂತ, ಕ್ಯೂ ಅಂತ ನಾನು ಕೇಳಿದೆ.
ಹ್ಮ್
ಸೊ ಅವ್ರು ಹೇಳಿದ್ದು, ನೋಡಿ ಸರ್, ಎರಡು ಸಾವಿರದ ಇಪ್ಪತ್ತರಿಂದ ಕೊರೋನಾ ಬಂದಿದೆ ಈ ದೇಶದಲ್ಲಿ. ಕೊರೋನಾ ನಂತರ ಗರೀಬ್ ಕಲ್ಯಾಣ್ ಸ್ಕೀಮ್ ಅಲ್ಲಿ ನಮಗೆ ಪಾಂಚ್ ಕಿಲೋ ಅನಾಜ್ ದೇರೆ ಮೋದಿ ಸಾಹೇಬ್, ಅಂದ್ರೆ ಐದು ಕಿಲೋ ದವಸ ಧಾನ್ಯ ಅಥವಾ ಅಕ್ಕಿ ಕೊಡ್ತಾ ಇದ್ದಾರೆ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ನನ್ನ ಗಂಡನಿಗೆ ಆವಾಗ ಅವಾಗ ಹುಷಾರಿಲ್ಲದೆ ಆಗ್ತಿದೆ, ನಮಗೆ ದುಡ್ಡು ಅಷ್ಟಿಲ್ಲ, ಕಷ್ಟ ಆಗ್ತಾ ಇದೆ. ಆದ್ರೆ ನನಗೆ ಮನೆಗೆ ಅಕ್ಕಿ ದವಸ ಧಾನ್ಯಗಳನ್ನು ನಾನು ಖರೀದಿ ಮಾಡುವಂತ ಪರಿಸ್ಥಿತಿ ಇಲ್ಲ. ಮೋದಿ ಅವರಿಂದಾಗಿ ನನಗೆ ಅಕ್ಕಿ ಸಿಗ್ತಾ ಇದೆ, ನನಗೆ ದವಸ ಧಾನ್ಯ ಸಿಗ್ತಾ ಇದೆ. ಹಾಗಾಗಿ ಇದಕ್ಕೆ ನಾನು ಸಪರೇಟ್ ಆಗಿ ಖರ್ಚು ಮಾಡ್ಬೇಕಾಗಿಲ್ಲ. ನನ್ನ ಗಂಡನ ಅನಾರೋಗ್ಯದ ಸ್ಥಿತಿಯಿಂದ ನನಗೆ ಖರ್ಚು ಆಗ್ತಾ ಇದೆ, ಆದ್ರೆ ಇದರಿಂದ ಈ ಉಳಿತಾಯ ಈ ಹಣವನ್ನು ನಾನು ಇಲ್ಲಿ ಉಳಿತಾಯ ಮಾಡ್ತಾ ಇದ್ದೇನೆ, ಹಾಗಾಗಿ ನಾನು ಮೋದಿ ಅವರ ಜೊತೆಗೆ ಇರ್ತೇನೆ ಅಂತ ಅವ್ರು ಹೇಳಿದ್ರು. ಅಂದ್ರೆ ಎರಡು ರೀಸನ್ಸ್ ಇಲ್ಲಿ.
ಹ್ಮ್ ಹ್ಮ್
ಒಂದು, ನಿತೀಶ್ ಕುಮಾರ್ ಅವರ ಟೆನ್ ತೌಸಂಡ್ ರುಪೀಸ್ ಕೂಡ ವರ್ಕೌಟ್ ಆಗಿದೆ. ಹಾಗೆ ಮೋದಿ ಅವರ ಗರೀಬ್ ಗರೀಬ್ ಕಲ್ಯಾಣ್ ಸ್ಕೀಮ್ ಬಗ್ಗೆ ಕೂಡ ಈ ಚುನಾವಣೆಯಲ್ಲಿ ಚರ್ಚೆ ಆಗಿದೆ.
ಬಟ್ ಒಂದು ನಾನು ನಾನು ಕೇಳ್ಪಟ್ಟಿದ್ದು, ನಿತೀಶ್ ಕುಮಾರ್ ಅವರ ಬಗ್ಗೆ ಆಂಟಿ ಇನ್ಕಂಬನ್ಸಿ ಇಲ್ಲ, ನಿತೀಶ್ ಕುಮಾರ್ ಬೇಡ ಅಂತ ಹೇಳೋರಿಲ್ಲ, ಆದ್ರೆ ಸ್ಥಳೀಯ ಎಂ ಎಲ್ ಎಗಳ ಬಗ್ಗೆ ಬಹಳ ಸಿಟ್ಟಿದೆ ಅಂತ.
ಗರೀಬ್ ಕಲ್ಯಾಣ್ ಸ್ಥಳೀಯ ಎಂ ಎಲ್ ಎಗಳಲ್ಲಿ ಅನೇಕರ ಬಗ್ಗೆ ಅಸಮಾಧಾನಗಳಿತ್ತು, ಮತ್ತೆ ಸೀಟ್ಗಳನ್ನ ಚೇಂಜ್ ಮಾಡಿದ್ದಾರೆ. ಇವನ್ ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಚೇಂಜಸ್ ಆಗಿದೆ, ಜೆ ಡಿ ಯು ಅಲ್ಲೂ ಕೂಡ ಚೇಂಜಸ್ ಆಗಿದೆ. ಸೊ ಹಾಗಾಗಿ ಜನರು ಏನು ಯೋಚನೆ ಮಾಡಿದ್ದಾರೆ ಅಂತ ನನ್ಗನ್ಸತ್ತೆ ಹೇಳಿದ್ರೆ, ಆ ಅಸಮಾಧಾನಗಳ ನಡುವೆ ಕೂಡ ಬಿಹಾರದಲ್ಲಿ ಬದಲಾವಣೆ ಹರಿಕಾರ ಅನ್ಸಿಕೊಂಡಿರೋದು ನಿತೀಶ್ ಕುಮಾರ್.
ಹ್ಮ್ ಹ್ಮ್
ಹಾಗಾಗಿ ಏನೇ ಬದಲಾವಣೆ ಮಾಡೋದಿದ್ರು ಕೂಡ ನಿತೀಶ್ ಕುಮಾರ್ ಅವರು ಮಾಡ್ತಾರೆ. ಮತ್ತೆ ಏನ್ ಬದಲಾವಣೆ ಮಾಡಿದ ಕೂಡಲೇ ಅವ್ರು ಫಸ್ಟ್ ತೋರ್ಸೋದು ರೋಡ್, ರಸ್ತೆ ತೋರ್ಸ್ತಾರೆ.
ಓಕೆ
ಸರ್ ಜಹಾ ಆಪ್ ಕಡೆ ಓ ರಾಸ್ತಾ ದೇಖಿ ಅಂತ, ಸರ್ ದಸ್ ದಸ್ ಸಾಲ್ ಕೆ ಮೇಲೆ ಎಸ ನೈತಾ ಹಮಾರ ರಾಸ್ತಾ ಗಡ್ಡ ವಡ್ಡ ತಾ ಇದರ್ ಜಾದ, ಈಗೆಲ್ಲ ಕ್ಲೀನ್ ಮಾಡಿ.
ಹ್ಮ್ ಹ್ಮ್
ನಾನು ಸಣ್ಣ ಹಳ್ಳಿದು ನಿಮ್ಗೆ ಹೇಳ್ತಾ ಇರೋದು, ಹಳ್ಳಿ ಹಳ್ಳಿಗೆ ರಸ್ತೆ ಬಹಳ ಚೆನ್ನಾಗಿದೆ ಸರ್. ನಾನು ಪಟ್ನಾದಲ್ಲಿ ಟ್ರಿಪ್ ಮುಗಿಸಿ ಬೆಂಗಳೂರಿಗೆ ಬಂದಾಗ ನನ್ನ ಹೋಗಿ ಓಡಾಡ್ತಿದ್ದಂತ ಗಾಡಿ ಅಲ್ಗಾಡ್ತಾ ಇದೆ, ರೋಡ್ ಚೆನ್ನಾಗಿಲ್ಲ. ನಾನು ಪಟ್ನಾ ನಾನು ಡ್ರೈವರ್ಗೆ ಹೇಳಿದೆ, ನೋಡ್ರಿ ಬೆಂಗಳೂರು ರಸ್ತೆ ನೋಡಿ, ನಾನು ಪಟ್ನಾದಲ್ಲಿದ್ದೇನೆ, ಪಟ್ನಾದಲ್ಲಿ ರೋಡ್ ಚೆನ್ನಾಗಿದೆ, ಆ ಬೆಂಗಳೂರಿನ ಪರಿಸ್ಥಿತಿ ಹೀಗಿದೆ ಅಂತ ಹೇಳಿ. ನನಗೆ ಬಹಳ ಆಶ್ಚರ್ಯ ಆಯ್ತು. ಸೊ ಪಟ್ನಾದಲ್ಲಿ ರೋಡ್ ಇಂಪ್ರೂವ್ ಆಗಿದೆ, ಬೆಂಗಳೂರು ಯಾಕೆ ಹೀಗೆ ಆಗಿದೆ ಅಂತ ಹೇಳಿ. ಅಂದ್ರೆ
No comments, no comments.
ಅದಕ್ಕೆ ಕಾರಣ ನಿಮಗೆ ಗೊತ್ತಿದೆ. ಆದ್ರೆ ಅಲ್ಲಿ
But Raghav Raghav
Prashant ಮಾತಾಡ್ತಾರೆ ನೋಡಿ ರಾಘವ್.
ಹಾ ಹೇಳಿ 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 ಹೇಳಿ
ರಾಘವ್ ಎರಡು ಸಾವಿರದ ಇಪ್ಪತ್ತರಲ್ಲಿ
ಹೇಳಿ ಹೇಳಿ ಸರ್.
ಹ್ಮ್
ನಿತೀಶ್ ಕುಮಾರ್ ವಿರುದ್ಧ ಒಂದಿಷ್ಟು ಫೆಟಿಗ್ ಫ್ಯಾಕ್ಟರ್ ಇತ್ತು. ನಾನು ಅದನ್ನು ಅಸಮಾಧಾನ, ಬೇಸರ, ಆ್ಯಂಟಿ ಇನ್ಕಂಬನ್ಸಿ ಅನ್ನುವ ಲೆವೆಲ್ಗೆ ಹೇಳಲ್ಲ.
ಅಂದ್ರೆ ಒಬ್ಬನೇ ಮನುಷ್ಯನ ಎಷ್ಟೊಂದು ನೋಡ್ತಾರೆ ಜನ.
ಹಾಂ, ಅದಿತ್ತು.
ಎಷ್ಟೊಂದು ಹೌದು.
ಏಕಾಏಕಿ ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯ ಮುಂಚಿನ ಒಂದು ತಿಂಗಳು ಎರಡು ತಿಂಗಳಲ್ಲಿ ಆ ಪರಿಸ್ಥಿತಿ ಬದಲಾಗಿದ್ದು ಹೇಗೆ? ಯಾಕಂದರೆ ಇದು same happened in Madhya Pradesh also. ಮಾಮ ಶಿವರಾಜ್ ಸಿಂಗ್ ಚೌಹಾಣ್ ವಾಪಸ್ ಬರ್ತಾರಾ ಅನ್ನೋದರ ಬಗ್ಗೆ ಭಯಂಕರವಾಗಿತ್ತು, ಅವ್ರ ವಿರುದ್ಧನೇ ಆ್ಯಂಟಿ ಇನ್ಕಂಬನ್ಸಿ ಇದೆ ಅಂತ ಬರ್ತಾ ಇತ್ತು. ಏಕಾಏಕಿ ಲಾಡ್ಲಿ ಬಹಿನಾ ತಂದರು, ಪರಿಸ್ಥಿತಿ ಬದಲಾಯಿತು.
ಲಾಡ್ಲಿ ಬೇನಂತಂದ್ರು ಹೌದು ಬದಲಾಯ್ತು.
ನಿತೀಶ್ ನೋಡಿ, ನಿತೀಶ್ ಕುಮಾರ್ ಕೆಲಸ ಮಾಡಿದ್ರು ಅನ್ನೋದೇನು ಇವತ್ತಿನ ಚರ್ಚೆ ಅಲ್ಲ. ಈಗ ನಾನು ನೀವು ಇಬ್ಬರು ಎರಡು ಸಾವಿರದ ಹದಿನೈದರಲ್ಲಿ ಬಿಹಾರದಲ್ಲಿ ಓಡಾಡಿದಾಗಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬಿಹಾರದಲ್ಲಿ ಬದಲಾವಣೆ, ಲಾಲು ಕಾಲಕ್ಕೆ ಹೋಲಿಸಿದರೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗಿದೆ ಅಂತಕ್ಕಂಥದ್ದಿತ್ತು.
ಹೌದು
ಬಟ್ ಚುನಾವಣೆಯ ಎರಡು ಮೂರು ತಿಂಗಳಲ್ಲಿ ಏನು ಕೆಳಗಡೆ ಪರಿಸ್ಥಿತಿ ಬದಲಾಯ್ತು? ದಸ್ ಹಜರಿಯಾ ಬದಲಾಯ್ತಾ? ವಾಪಸ್ ಲಾಲು ಲಾಲು ಪುತ್ರ ಬರ್ತಾರೆ ಅನ್ನುವ ಹೆದರಿಕೆಯಿಂದಾಗಿ ಪರಿಸ್ಥಿತಿ ಬದಲಾಯ್ತಾ? ಅಥವಾ ಇಲ್ಲ ಈಗ ನಿತೀಶ್ ಕುಮಾರನ್ನ ಕಳ್ಕೊಂಡ್ಬಿಟ್ರೆ ನಾವು ವಾಪಸ್ ಮತ್ತೆ ಅದೇ ಪರಿಸ್ಥಿತಿಗೆ ಹೋಗ್ತೀವಿ, ನಿತೀಶ್ ಕುಮಾರ್ ಬಹಳ ಒಳ್ಳೇದು ಮಾಡಿದಾರೋ ಇಲ್ವೋ, ಕೆಟ್ಟದ್ದಂತರೂ ಮಾಡಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವರ ಕಟ್ಟ ಮತದಾರ ಪೂರ್ತಿಯಾಗಿ ಬಂದು ನಿತೀಶ್ ಕುಮಾರನ್ನ ಅಪ್ಪಿಕೊಂಡ. ಏನಾಯಿತು ಕಳೆದ ಎರಡು ಮೂರು ತಿಂಗಳಲ್ಲಿ? What you observed in Bihar?
ನೋಡಿ, ಒಂದು ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಪ್ರಶಾಂತ್ ಅವರೇ, ಆ ಎನ್ ಡಿ ಎ ಅಲಯನ್ಸ್ ನಲ್ಲಿ ಎಲ್ ಜೆ ಪಿ ಮತ್ತೆ ಇವರು ಕುಶ್ವಾಹ ಇರಲಿಲ್ಲ. R R L M L J P J D U ಅವರ ವೋಟ್ ಕಟ್ ಮಾಡಬೇಕು ಅಂತ ಹೇಳಿ ನಾನು ನರೇಂದ್ರ ಮೋದಿ ಅವರ ಹನುಮಾನ್ ಅಂತ ಹೇಳ್ಕೊಂಡು ನೂರ ನಲವತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ರು. ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ಕ್ಷೇತ್ರಗಳಲ್ಲಿ ಜೆ ಡಿ ಯುಗೆ ಡ್ಯಾಮೇಜ್ ಮಾಡಿದ ಪರಿಣಾಮವಾಗಿ ಅವರು ನೂರ ಹದಿನೈದು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಗೆದ್ದದ್ದು ಮಾತ್ರ ನಲವತ್ಮೂರು.
ಹೌದಾ?
ಸೊ ಈ ಬಾರಿ ಏನಾಗಿದೆ, ಎಲ್ ಜೆ ಪಿ ಮತ್ತೆ R L M N D A ಜೊತೆಗೆ ಬಂದಿದೆ. ಆ ಎಲ್ ಜೆ ಪಿ ಮತ್ತೆ ಆರ್ ಎಲ್ ಎಂ ನ ವೋಟ್ ಪರ್ಸೆಂಟೇಜ್ ಸೆವೆನ್ ಪರ್ಸೆಂಟ್ ಇದೆ.
ಹ್ಮ್
ಆ ಸೆವೆನ್ ಪರ್ಸೆಂಟ್ ಈ ಸತಿ ಎನ್ ಡಿ ಎ ಕಡೆ ಶಿಫ್ಟ್ ಆಗಿದೆ. ಸೆವೆನ್ ಪರ್ಸೆಂಟ್ ಸಣ್ಣ ನಂಬರ್ ಅಲ್ಲ. ಆ ಉಪೇಂದ್ರ ಕುಶ್ವಾಹ O B C leader.
ಅಲ್ಲ Raghav, ಅದನ್ನೇ ನಾನು ಕೇಳ್ತಿರೋದು. ಬರೀ ಅಂಕಗಣಿತ ಮತ್ತು ದಸ್ ಹಜರಿಯಾದಿಂದ ಬಂದ್ರ, ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ನಿತೀಶ್ ಕುಮಾರ್ ಬಗ್ಗೆ ಈ ಒಪಿನಿಯನ್ ಕೇಳ್ತಾ ಇರಲಿಲ್ಲ.
ಅದೇ ಅದೇ ಅದಕ್ಕೆ ನಾನು ಬರ್ತೇನೆ. ಆ ಒಂದು ಫ್ಯಾಕ್ಟರ್ ಆ ಆ ಒಂದು ಫ್ಯಾಕ್ಟರ್ನ ಜೊತೆಗೆ ಸರ್ ಆಂಟಿ ಇನ್ಕಂಬೆನ್ಸಿ ಇಲ್ಲ ಅಂತೇನಿಲ್ಲ, ಒಂದು ಫೆಟಿಕ್ ಫ್ಯಾಕ್ಟರ್ ಇತ್ತು. ಬಟ್ ಅದನ್ನ ಪೂರ್ತಿ ಬದಲಾಯಿಸಿದ್ದು ನನಗೆ ಅನ್ಸಿರೋ ಪ್ರಕಾರ ಈ ಹತ್ತು ಸಾವಿರ ರೂಪಾಯಿಯ ಜೀವಿಕಾ ಸ್ಕೀಮ್ ಅಂತಲೇ ಅನಿಸ್ತಾ ಇದೆ. ಪ್ರತಿ ಮಹಿಳೆ ಹತ್ರ ಮಾತಾಡಿದ್ದೇನೆ ಸರ್ ನನ್ನ ಹತ್ರ, ಬಹುತೇಕ ಯಾರು middle middle class, lower middle class ಬಡವರು, ಅವ್ರಿಗೆಲ್ರಿಗೂ ಹತ್ತು ಸಾವಿರ ಸಿಕ್ಕಿದೆ. ಕೆಲವರಿಗೆ ಸಿಕ್ಕಿಲ್ಲ, ಆ ಕೆಲವರು ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ಆದ್ರೆ ಹತ್ತು ಸಾವಿರ ತನ್ನ ಪಕ್ಕದಲ್ಲಿರುವಂತ ಮನೆಯವಳಿಗೆ ಸಿಕ್ಕಿದೆ, ನನಗೂ ಸಿಗುತ್ತೆ ಅನ್ನೋ ಒಂದು ಹೋಪ್ ಅವರಲ್ಲಿ ಬಂದಿದೆ.
ಎಸ್
ಇವರು ಎರಡೂವರೆ ಸಾವಿರ ಕೊಡ್ತೇನೆ ಅಂತ ಭರವಸೆ ಕೊಟ್ಟಿರೋದು, ಆದ್ರೆ ಅವ್ರ ಕೈಗೆ ಕೊಟ್ಟಿದ್ದಾರೆ ಹತ್ತು ಸಾವಿರ ರೂಪಾಯಿ.
ಎರಡೂವರೆ ಸಾವಿರ ಯಾರು ವಿಧವಾ ಪೆನ್ಷನ್ ನಾನು ಹೇಳ್ತಾ ಇರೋದು. ಅದ್ರ ಜೊತೆಗೆ ಇವರು ಒಂದು ಆ ವಿಧವೆಯರಿಗೆ ಒಂದ್ ಸಾವಿರ ನಾಲ್ನೂರು ರೂಪಾಯಿ ಇದ್ದದ್ದು ಒಂದ್ ಸಾವಿರದ ನೂರು ರೂಪಾಯಿ ಮಾಡಿದ್ದಾರೆ, ಅದು ಕೈಗೆ ಸಿಕ್ಕಿದೆ. ಇವರು ಎರಡೂವರೆ ಸಾವಿರ ಕೊಡ್ತೇನೆ ಅಂತ ಹೇಳಿರೋದು ಅವ್ರು ಕೊಟ್ಟಿರೋದು. ಸೊ ಆ ಡಿಫರೆನ್ಸಸ್ ಇದೆ ಅಂತ. ಆಮೇಲೆ ನೀವು ಹೇಳ್ದಾಗೆ ಮತ್ತೆ ಯಾದವರು ಬರ್ತಾರೆ ಅನ್ನೋ ಒಂದು ಭಯ ಖಂಡಿತ ಅಲ್ಲಿ ನಿರ್ಮಾಣ ಆಗಿದೆ. ಸೊ ಅದೇ ಕಾರಣಕ್ಕಾಗಿ ಇವನ್ ನರೇಂದ್ರ ಮೋದಿ ಅವರು ಎಷ್ಟು ಎಷ್ಟು ಚಾಣಾಕ್ಷ ಇದ್ದಾರೆ ನರೇಂದ್ರ ಮೋದಿ ಅವರು ತಮ್ಮ ಕ್ಯಾಂಪೇನಿಗೆ ಅಂತ ಹೇಳಿದ್ರೆ, ನಾನು ಮುಜಾಫರ್ ನಗರದ ಮೋತಿ ಮುಜಾಫರ್ ನಗರ ಮುಗಿಸಿ ಗೋಪಾಲ್ಗಂಜಿಗೆ ಹೋಗ್ತಾ ಇದ್ದೆ.
ಹಾ,
ಅಲ್ಲಿ ಮೋತಿ ಮೋತಿಪುರ ಅಂತ ಒಂದು ವಿಧಾನಸಭೆ ಬರುತ್ತೆ. ಆಗ ಅವರು ನರೇಂದ್ರ ಮೋದಿ ಅವರು ಇನ್ನೇನು ಬರ್ಬೇಕಿತ್ತು, ನಾನು ಕೂಡ ಸರ್ ನೋಡೋಣ ಅವರ ಭಾಷಣ ಅಂತ ಅಲ್ಲಿ ಹೋದೆ. ಅವರು ಈ ಅಭಿವೃದ್ಧಿ ಮತ್ತೆ ಅಭಿವೃದ್ಧಿ ರಾಜಕಾರಣದ ಬಗ್ಗೆ ಮಾತಾಡ್ತಾ ಮುಖ್ಯವಾಗಿ ಪ್ರಸ್ತಾಪ ಮಾಡಿದ್ದೆ ಅಲ್ಲಿ ಆ ಮುಜಾಫರ್ ನಗರದಲ್ಲಿ ಎರಡು ಸಾವಿರ ಮುಜಾಫರಪುರದಲ್ಲಿ ಎರಡು ಸಾವಿರದ ಮೂರಲ್ಲಾದಂತಹ ಗೋಲುಕಾಂಡ್. ಗೋಲುಕಾಂಡ್ ಅಂದ್ರೆ ಗೋಲು ಅನ್ನೋ ಒಂದು ಹುಡುಗ, ನಾಲ್ಕು ವರ್ಷದ ಹುಡುಗ, ಅವನನ್ನು ಅಪಹರಣ ಮಾಡಿ ಕೊಲೆ ಮಾಡಿದ್ದು. ಅದು ಬಹಳ ಬಾರಿ ಮುಜಾಫರ್ಪುರದಲ್ಲಿ ಸಂಚಲನ ಎಬ್ಬಿಸಿತ್ತು. ಸೊ ಅದನ್ನ ವಾಪಸ್ ನೆನಪಿಸಿದ್ರು ಅಲ್ಲಿ ಜನಕ್ಕೆ. ಮಾರನೇ ದಿನ ಪತ್ರಿಕೆಗಳಲ್ಲಿ, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಈಗ ಗೊತ್ತಲ್ಲ ನಿಮಗೆ ಡಿಜಿಟಲ್ ಹೇಗೆ ರೀಚ್ ಆಗ್ತದೆ ಅಂತ ಹೇಳಿ. ಸೊ ಟಿವಿಯಲ್ಲಿ ಅದೇ ಚರ್ಚೆ, ಗೋಲುಕಾಂಡ್ ಬಗ್ಗೆ ಮೋದಿ ಆಯ್ತು, ಗೋಲುಕಾಂಡ್ ಏನಾಗಿತ್ತು, ಗೋಲುಕಾಂಡಲ್ಲಿ ಸೊ ಆ ಮತ್ತೆ ಪುನಃ ಅದನ್ನ ನೆನಪಿಸಿದ್ರು. ಸೊ ಬಹುಶಃ ಈ ಯಾದವರು ವಾಪಸ್ ಬರ್ತಾರೆ ಅಂತ ಹೇಳುದು ಸಣ್ಣ ಸಣ್ಣ ಸಮುದಾಯಗಳಲ್ಲಿ ಮತ್ತೆ ಪುನಃ ಒಂದು ರೀತಿಯಾದಂತ ಆ ಭಯ ಮೂಡಿತ್ತು, ಅಭದ್ರತೆ ಭಾವನೆ.
ಅಭದ್ರತೆಯ ಭಾವನೆಯನ್ನು ಹುಟ್ಟು ಹಾಕಿರುತ್ತೆ ಡೆಫಿನೆಟ್ಲಿ. ಒಂದೇ ನಿಮಿಷ, ಸಂಸದರಾದ ಗೋವಿಂದ ಕಾರಜೋಳ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ.
ನಮಗೆ ನಿತೀಶ್ ಕಾಲದಲ್ಲಿ ನಮಗೆ.
ರಾಘವ್ ಶರ್ಮಾ, ಒಂದೇ ನಿಮಿಷ ಬರ್ತೀನಿ ಅಂತ ಮಾತ್ರ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತಮ್ ನಾಟಕ ಬಂದ್.